ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, 2025ರ ಬಜೆಟ್ ಮಂಡನೆ ದಿನಾಂಕ ಕೂಡ ಫಿಕ್ಸ್ ಮಾಡಿದ್ದಾರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಈ ಒಂದು ಬಜೆಟ್ ಮಂಡನೆಯಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ ತುಂಬಾ ಅಂದ್ರೆ ತುಂಬಾ ಅನುಕೂಲವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಿದ್ದಾರೆ. ಈ ಒಂದು ರೈತರದ್ದು ಸಾಲ ಮನ್ನಾ ಆಗ್ತಿದೆ ಅಂತ ಒಂದು ಮಾಹಿತಿ ಕೂಡ ತಿಳಿದು ಬಂದಿರತ್ತೆ. ಇದು ಮೊದಲನೇ ಪಾಯಿಂಟ್. ಆದ್ರೆ ಎರಡನೇ ಪಾಯಿಂಟ್ ಅಂದ್ರೆ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಗುಡ್ ನ್ಯೂಸ್ ಆಗಿರತ್ತೆ. ಅದೇ ರೀತಿಯಾಗಿ ಕೂಲಿ ಕಾರ್ಮಿಕರ ವರ್ಗಕ್ಕೆ ಸಂಬಂಧಪಟ್ಟಂತೆ ಗುಡ್ ನ್ಯೂಸ್ ಕೊಡ್ತಿದ್ದಾರೆ. ಈ ಒಂದು ಬಡ ವರ್ಗಕ್ಕೆ ಸಂಬಂಧಪಟ್ಟಂತೆ ಗುಡ್ ನ್ಯೂಸ್ ಕೊಡ್ತಿದ್ದಾರೆ ಮತ್ತು BPL ration ಕಾರ್ಡ್ದವ್ರಿಗೆ ಗುಡ್ ನ್ಯೂಸ್ ಕೊಡ್ತಿದ್ದಾರೆ ಮತ್ತು ಸರ್ಕಾರಿ ನೌಕರಸ್ಥರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೊಡ್ತಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಆ ಒಂದು ಬಜೆಟ್ ಮನೆ ದಿನಾಂಕ ಯಾವುದು ಮತ್ತು ಯಾರ್ಯಾರಿಗೆ ಏನೇನು ಗುಡ್ ನ್ಯೂಸ್ ಇರತ್ತೆ, ಯಾವ ಒಂದು ರೈತರಿಗೆ ಎಷ್ಟು ಹಣ ರಿಲೀಸ್ ಮಾಡ್ತಾರೆ, ಯಾವ ಒಂದು ರೈತರದ್ದು ಎಷ್ಟು ಸಾಲ ರಿಲೀಸ್ ಮಾಡ್ತಾರೆ, ಬಂದ್ ಮಾಡ್ತಾರೆ, ಅದೇ ರೀತಿಯಾಗಿ ಯಾವ ಒಂದು ಮಹಿಳಾ ಅಭ್ಯರ್ಥಿ ಯಾವ ರೀತಿ ಯೋಜನೆ ಜಾರಿ ಮಾಡ್ತಾರೆ ಒಂದೊಂದು ತಿಳಿಸ್ಕೊಡ್ತಾನೆ. ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಈಗ ಕೊನೆಯದಾಗಿ ಸಿಎಂ ಸಿದ್ದರಾಮಯ್ಯನವರು ಈಗ ಬಜೆಟ್ ಮಂಡನೆ ಮಾಡುವ ದಿನಾಂಕ ಕೂಡ ಫಿಕ್ಸ್ ಮಾಡಿದ್ದಾರೆ. ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಬಜೆಟ್ ಮಾಡುವ ದಿನಾಂಕ ಕೂಡ ಫಿಕ್ಸ್ ಮಾಡಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ಈ ಒಂದು ದಿನಾಂಕ ತಿಳಿಸ್ಕೊಡ್ತೇನೆ, ಅದ ನಂತರ ಪ್ರಯೋಜನ ಏನೇನಿದಾವೆ ಒಂದೊಂದು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಈ ಒಂದು ದಿನಾಂಕ ಮಾರ್ಚ್ 10ನೇ ತಾರೀಕಿನಿಂದ ಮಾರ್ಚ್ 14ನೇ ತಾರೀಕು ತನಕ ಈ ಒಂದು ಬಜೆಟ್ ಮಂಡನೆ ಇರತ್ತೆ. ಅದರಲ್ಲಿ ಮೊದಲನೇದಾಗಿ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಹೊಸ ಯೋಜನೆಗಳು ಜಾರಿ ಮಾಡುವ ಸಾಧ್ಯತೆ ಇರತ್ತೆ ಮೊದಲನೇದಾಗಿ. ಅದೇ ರೀತಿಯಾಗಿ ಪುರುಷರಿಗೆ ಸಂಬಂಧಪಟ್ಟಂತೆ ಏನಿದೆಯಲ್ಲ ಕೆಲವೊಂದು ಯೋಜನೆಯನ್ನ ಜಾರಿ ಮಾಡುವ ಸಾಧ್ಯತೆ ಇರತ್ತೆ. ರೈತರಿಗೆ ಏನಿದೆಯಲ್ಲ ಆ ಒಂದು ರೈತರದ್ದು ಸಾಲ ಮನ್ನಾ ಮಾಡುವ ಸಾಧ್ಯತೆ ಇರತ್ತೆ. ತುಂಬಾ ಅಂದ್ರೆ ತುಂಬಾ ಪರ್ಸೆಂಟೇಜ್ ಇದೆ, 90% ರೈತರದ್ದು ಸಾಲ ಮನ್ನಾ ಮಾಡುವ ಸಾಧ್ಯತೆ ಇರತ್ತೆ. ಅಂದ್ರೆ 1 ಲಕ್ಷ ತನಕ ಆಗುವ ಸಾಧ್ಯತೆ ಇರತ್ತೆ. ಸಿಎಂ ಸಿದ್ದರಾಮಯ್ಯನವರು ಘೋಷಣೆ ಮಾಡುವ ಸಾಧ್ಯತೆ ಇರತ್ತೆ 2025ರಲ್ಲಿ. ಮೊದಲು ನಿಮಗೆ 2017ರಲ್ಲಿ ಏನು ಸಾಲ ಮನ್ನಾ ಆಗಿತ್ತಲ್ಲ, 2021ರಲ್ಲಿ ಅದ್ರ ಬಗ್ಗೆ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಸಾಲ ಮನ್ನಾ ಮಾಡೇ ಇಲ್ಲ. ಆ ಒಂದು ಬಜೆಟ್ ಮಂಡನೆಯಲ್ಲೂ ಕೂಡ ಈ ಒಂದು ಮಾಹಿತಿ ತಿಳಿಸುವ ಸಾಧ್ಯತೆ ಇರತ್ತೆ. ಇನ್ನು ಕೂಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಆ ಒಂದು ಬೀದಿ ವ್ಯಾಪಾರಿಗೆ ಸಂಬಂಧಪಟ್ಟಂತೆ ಹೊಸ ಹೊಸ ಯೋಜನೆಗಳು ಜಾರಿ ಮಾಡ್ತಾರೆ. ಮತ್ತು ಏನು ನರೇಗಾ ಯೋಜನೆ ಅಡಿಯಲ್ಲಿ ಏನ 100 ದಿನ ಕೆಲಸ ಇರತ್ತೆ, ಅದರಲ್ಲಿ ಈಗ ಎಷ್ಟು ನಿಮಗೆ 310 ರೂಪಾಯಿ ತನಕ ಸಿಗ್ತಿರ್ಬೋದು ಕೂಲಿ. ಆ ಒಂದು ಕೂಲಿಯ ವೇತನ ಇದೆಯಲ್ಲ ಅದು ಕೂಡ ಜಾಸ್ತಿ ಮಾಡೋ ಸಾಧ್ಯತೆ ಇರತ್ತೆ. 325 ರೂಪಾಯಿ, 330 ರೂಪಾಯಿ ತನಕ ಜಾಸ್ತಿ ಮಾಡುವ ಸಾಧ್ಯತೆ ಇರತ್ತೆ ಈ ಒಂದು 2025ರ ಬಜೆಟ್ ಮಂಡನೆಯಲ್ಲಿ. ಇದು ಗುಡ್ ನ್ಯೂಸ್. ಆದ್ರೆ ಇನ್ನೊಂದು ಹೇಳ್ಬೇಕಂದ್ರೆ ಬಸ್ ಪ್ರಯಾಣ ಇದೆಯಲ್ಲ ಅದಕ್ಕಂದ್ರೆ ತುಂಬಾ ಗುಡ್ ನ್ಯೂಸ್ ಆಗಿರತ್ತೆ. ಏನಂದ್ರೆ ಡೇಟ್ ಕೂಡ ದರ ಕೂಡ ಹೆಚ್ಚಿಗೆ ಮಾಡಿದ್ದಾರೆ, ಅದನ್ನ ಇಳಿಸುವ ಸಾಧ್ಯತೆ ಇರತ್ತೆ. ಅದೊಂದು ಖುಷಿಯ ವಿಚಾರ. ಎಲ್ಲದರ ಬಗ್ಗೆ ಮಾಹಿತಿ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಈ ಎಲ್ಲ ಗುಡ್ ನ್ಯೂಸ್ ಆಗಿರತ್ತೆ 2025ರ ಬಜೆಟ್ ಮಂಡನೆಯಲ್ಲಿ. ಅದೇ ರೀತಿಯಾಗಿ ಇನ್ನೊಂದು ಹೇಳ್ಬೇಕಂದ್ರೆ ಶಾಲಾ ಕಾಲೇಜು ಮಕ್ಕಳಿಗೆ ಸಂಬಂಧಪಟ್ಟಂತೆ ಒಂದು ಹೊಸ ಹೊಸ ಯೋಜನೆಗಳು ಜಾರಿ ಮಾಡೋ ಸಾಧ್ಯತೆ ಇರತ್ತೆ. ಶಾಲೆಗಳಲ್ಲಿ ಮೊಟ್ಟೆಗಳನ್ನು ಕೊಡಬಹುದಾಗ್ಬೋದು. ಮಧ್ಯಾಹ್ನ ಊಟದಲ್ಲಿ ಈಗ ಅನ್ನ ಸಾರ ಕೊಡ್ತಿದಾರಲ್ಲ ಸರ್ಕಾರಿ ಶಾಲೆಯಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ದಿನಾಲು ಒಂದೊಂದು ಮೊಟ್ಟೆ ಕೊಡುವ ಸಾಧ್ಯತೆ ಇರತ್ತೆ. 2025ರ ಬಜೆಟ್ ಮಂಡನೆಯಲ್ಲಿ ಘೋಷಣೆ ಮಾಡುವ ಸಾಧ್ಯತೆ ಇರತ್ತೆ. ಈ ಎಲ್ಲ ಒಂದು ಗುಡ್ ನ್ಯೂಸ್ ಆಗಿರತ್ತೆ. ಇದರಲ್ಲಿ ನಿಮಗೆ ಯಾವುದು ಅನ್ಸುತ್ತಲ್ಲ, ಒಳ್ಳೇದು ಅನ್ಸುತ್ತಲ್ಲ? comment ಬಾಕ್ಸಲ್ಲಿ comment ಮಾಡಿ. ಇವಾಗ ರೈತರದ್ದು ಸಾಲ ಮನ್ನಾ ಮಾಡಿದ್ರೆ ಒಳ್ಳೇದಾ ಅಥವಾ ರೈತರ ಮಕ್ಕಳಿಗೆ ಸಂಬಂಧಪಟ್ಟಂತೆ ಆಗಲಿ ಮತ್ತು ಸರ್ಕಾರಿ ಶಾಲೆಯಲ್ಲಿ ಕೊಡುವಂಥ ಒಂದು ಮೊಟ್ಟೆ ಕೊಡೋದು ಒಳ್ಳೇದಾ, ಅಥವಾ ಕೂಲಿ ಕಾರ್ಮಿಕರಿಗೆ ಹೊಸ ಹೊಸ ಯೋಜನೆ ಜಾರಿ ಮಾಡೋದು ಒಳ್ಳೇದಾ, ಅಥವಾ ಈ ಒಂದು 100 ದಿನದ ಕೆಲಸ ಇರತ್ತಲ್ಲ ಉದ್ಯೋಗ ಖಾತ್ರಿ, ಅದರಲ್ಲಿ 10 ರೂಪಾಯಿ 20 ರೂಪಾಯಿ ವೇತನ ಹೆಚ್ಚಿಗೆ ಮಾಡೋದು ಒಳ್ಳೇದಾ? ನಿಮ್ಮ ಅನಿಸಿಕೆ comment ಬಾಕ್ಸಲ್ಲಿ comment.